ಎಲ್ಲ ಗೃಹಲಕ್ಷ್ಮಿಗೂ ಕೂಡ 4000 ರೂಪಾಯಿ ಹಣ ಬಿಡುಗಡೆ ಬಗ್ಗೆ, ಅದೇ ತರ 2000 ರೂಪಾಯಿ ದೀಪಾವಳಿ ಹಬ್ಬಕ್ಕೆ ಹಣ ಕೂಡ ರಿಲೀಸ್ ಆಗಿದೆ ವೀಕ್ಷಕರೇ. ಎಲ್ಲಾ ಗೃಹಲಕ್ಷ್ಮಿಯರಿಗೂ ಅಧಿಕೃತವಾಗಿ ಮಾಹಿತಿ ಬಂದಿದೆ, ದೀಪಾವಳಿ ಹಬ್ಬಕ್ಕೆ ಹಣ ಬಿಡುಗಡೆ ಮಾಡಿದ್ದೇವೆ. ದಯವಿಟ್ಟು ವಿಡಿಯೋಗೆ ಪ್ರತಿ ಗೃಹಲಕ್ಷ್ಮಿಯರು ಕೂಡ ಲೈಕ್ ಮಾಡಿ. ಅದಕ್ಕಂದ್ರೆ 2000 ರೂಪಾಯಿ ಹಣ ನಿಮ್ಮ ಖಾತೆಗೆ ಯಾವಾಗ ಬರುತ್ತೆ ಅಂತ ಹೇಳ್ತೇವೆ. ಯಾರಿಗೆ 2 ತಿಂಗಳು 3 ತಿಂಗಳಿಂದ ಹಣ ಬಂದಿಲ್ಲ ಅವರು ಕೂಡ ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ತರ BPL card ನಿಮ್ಮ ಹತ್ರನೂ ಇದ್ರೆ ನಿಮಗೆ ದಂಡ ಕೂಡ ಬೀಳಲಿದೆ ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಹಾಗೂ ಒಂದು ಶಾಕಿಂಗ್ ನ್ಯೂಸ್ BPL card ಇದ್ದವರಿಗೆ. ಮತ್ತೆ ಇಂದಿರಾ ಕಿಟ್ ವಿತರಣೆ ಬಗ್ಗೆನೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್. ಇನ್ನೊಂದು ಕಡೆಗೆ ಹೊಸ ಯೋಜನೆ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಮನೆ ಬಾಗಿಲಿಗೆ ರೇಷನ್ ತಲುಪೋ ಬಗ್ಗೆನೂ ಕೂಡ ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಈಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಜನಗಣತಿ ಶುರುವಾಗ್ತಾ ಇದೆ. ಕರ್ನಾಟಕದಲ್ಲಿ ಈಗಾಗಲೇ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ನಿಮ್ಮ ಮನೆಗೂ ಕೂಡ ಶಿಕ್ಷಕರು ಬಂದು ಈಗಾಗಲೇ ಸಮೀಕ್ಷೆ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಈಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಸಮೀಕ್ಷೆ ನಡೆಯುತ್ತಂತೆ, ನಿಮ್ಮ ಮನೆಗೆ ಮತ್ತೆ ಶಿಕ್ಷಕರು ಬರಲಿದ್ದಾರೆ. ಮತ್ತೆ ಸದ್ದಿಲ್ಲದೆ 6ನೇ ಗ್ಯಾರಂಟಿ ಕೂಡ ಜಾರಿ ಮಾಡಿದೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ. ಹೌದು ವೀಕ್ಷಕರೇ, ಯಾವ 6ನೇ ಗ್ಯಾರಂಟಿ ಅದರ ಬಗ್ಗೆನೂ ಕೂಡ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ ವೀಕ್ಷಕರೇ. ನಿಮ್ಮ ಅನಿಸಿಕೆ ಏನಿದ್ರು ಕೂಡ ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾ ಇರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ. ಸರ್ಕಾರದಿಂದ ಬಂದಿರೋ ಮಾಹಿತಿಗಳು ಗೃಹಲಕ್ಷ್ಮಿಯರಿಗೆ, ರೇಷನ್ ಕಾರ್ಡ್ ಇದ್ದವರಿಗೆ, ಅದೇ ತರ ಹೊಸ ಹೊಸ ಅಪ್ಡೇಟ್ಸ್ಗಳು, ನಿಯಮಗಳ ಬಗ್ಗೆನೂ ಕೂಡ ಇವತ್ತು ಮಾಹಿತಿಯನ್ನು ನೋಡೋಣ. ಹಾಗೆ 6ನೇ ಗ್ಯಾರಂಟಿ ಯಾವುದು ಅದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ ವೀಕ್ಷಕರೇ. ನೀವು ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ಕೊನೆ ತನಕ ನೋಡಿ. ಮತ್ತೆ ಬಂಗಾರದ ಬೆಲೆಯಲ್ಲಿ ಏರಿಕೆಯಾಗಿದ್ದು, ಆದ್ರೆ ಮುಂದಿನ ಬರೋ ದಿನಗಳಲ್ಲಿ ಬಂಗಾರ 70,000 ರೂಪಾಯಿಯಷ್ಟು ಇಳಿಕೆ ಆಗುತ್ತಾ, ಬೆಳ್ಳಿ ದರವು ಕೂಡ 50% ಇಳಿಕೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ತಜ್ಞರು ಕೊಟ್ಟಿರುವ ಮಾಹಿತಿಯನ್ನು, ಬಂಗಾರದ ಬೆಲೆ ಎಷ್ಟಾಗಿದೆ, ಬೆಳ್ಳಿ ಬೆಲೆ ಎಷ್ಟಾಗಿದೆ ಅದನ್ನು ಕೂಡ ನೋಡೋಣ. ನೀವು ವೀಕ್ಷಕರು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಾಗಿದ್ದರೆ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಮತ್ತೆ ಎಲ್ಲಾ ಗೃಹಲಕ್ಷ್ಮಿಯರು ಕೂಡ ಇನ್ನು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಗುಡ್ ನ್ಯೂಸ್ ಹೇಳ್ತೀವಿ, ಬೇಗನೆ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ. ದೀಪಾವಳಿ ಹಬ್ಬಕ್ಕೆ ಹಣ ರಿಲೀಸ್ ಆಗಿದೆ, ಅಧಿಕೃತವಾಗಿ ಬಂದಿರೋ ಮಾಹಿತಿ ವೀಕ್ಷಕರೇ. ಮತ್ತೆ ಯಾರಿಗಾದ್ರೂ 3 ತಿಂಗಳಿಂದ ಹಣ ಬಂದಿಲ್ಲ ಅಂದ್ರೆ ಬೇಗನೆ ಕಮೆಂಟ್ ಮಾಡಿ. ಎದಕ್ಕಂದ್ರೆ ಸರ್ಕಾರ ಜುಲೈ ತಿಂಗಳವರೆಗೂ ಹಣ ಜಮೆ ಆಗಿದೆ, ಆಗಸ್ಟ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ತುಂಬಾ ಜನರು 3-4 ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ. ಹೌದು ವೀಕ್ಷಕರೇ, ತುಂಬಾ ಜನ ಗೃಹಲಕ್ಷ್ಮಿಯರಿಗೆ ಈಗಾಗಲೇ ಹಣ ಜಮೆ ಆಗಿದೆ. ಆದ್ರೆ ಕೆಲವು ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣ ಜಮೆ ಆಗೇ ಇಲ್ಲ, ಜೂನ್ ತಿಂಗಳಿಂದ ಹಣ ಬಂದಿಲ್ಲ ಅಂತ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಹೌದಲ್ಲ ವೀಕ್ಷಕರೇ, ನೀವು ಕೂಡ ಬೇಗನೆ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ಈಗ ದೀಪಾವಳಿ ಹಬ್ಬಕ್ಕೆ ಅಂತ ಗೃಹಲಕ್ಷ್ಮಿಯರಿಗೆ ಹಣವನ್ನ ಹಾಕಲಾಗಿದೆ ಅಂತಾನೂ ಕೂಡ ಹೇಳಲಾಗಿದ್ದು, ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದರ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನ ಹಾಸನದಲ್ಲಿ ಮಾಡಿದ್ದಾರೆ. ಹೌದು, ಅಕ್ಟೋಬರ್ 14ನೇ ತಾರೀಕಿಗೆ ಹಣವನ್ನ ರಿಲೀಸ್ ಆಗಿದೆ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ ಪ್ರತಿಯೊಬ್ಬರು. ಈ ಗುಡ್ ನ್ಯೂಸ್ ಮೊದಲು ನಮ್ಮ ಚಾನೆಲ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಹೌದು, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣವನ್ನ ರಿಲೀಸ್ ಮಾಡಲಾಗಿದೆ. ದೀಪಾವಳಿ ಹಬ್ಬಕ್ಕೆ ಅಂತ ಇದನ್ನ ಬಿಡುಗಡೆ ಮಾಡಲಾಗಿದ್ದು, ದೀಪಾವಳಿ ಹಬ್ಬ ಬರ್ತಾ ಇದ್ದಂತೆ ನಿಮ್ಮ ಖಾತೆಗೆ 2000 ರೂಪಾಯಿ ಹಣ ಜಮೆ ಆಗಲಿದೆ. ಇದು ಕಂತು ಯಾವುದು ಅಂತ ನೀವು ಕೇಳೋದಾದ್ರೆ, ಜುಲೈ ತಿಂಗಳ ಕಂತು ದಸರಾ ಹಬ್ಬದಲ್ಲಿ ಜಮೆಯಾಗಿದೆ. ಆಗಸ್ಟ್ ತಿಂಗಳ ಹಣ ಇದು ಬಾಕಿ ಇರೋದು ಅಂತಾನೂ ಕೂಡ ಇಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿರುವಂತದ್ದು. ಅಂದ್ರೆ ಆಗಸ್ಟ್ ತಿಂಗಳ 2000 ರೂಪಾಯಿ ಹಣವನ್ನ ದೀಪಾವಳಿ ಹಬ್ಬಕ್ಕೆ ಬಿಡುಗಡೆ ಮಾಡಿದ್ದೇವೆ. ಈಗ ಬಾಕಿ ಇರೋದು ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಅಂತ ಹೇಳಲಾಗಿದೆ. ಹೌದು ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳದ್ದು ಹಣ ಹಾಕಿದರೆ ಪ್ರತಿ ಕಂತು ಕೂಡ ಕ್ಲಿಯರ್ ಆಗುತ್ತೆ, ಏನು ಕೂಡ ಬ್ಯಾಲೆನ್ಸ್ ಇರೋದಿಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಆದ್ರೆ ತುಂಬಾ ಜನರು ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳವರೆಗೂ 4 ಕಂತು ಬಾಕಿ ಇದೆ, ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೇಗನೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ನಿಮಗೆ ಎಷ್ಟು ಕಂತು ಬಾಕಿ ಇದೆ ಅಂತ. ಅಂದ್ರೆ ಎಲ್ಲರಿಗೂ ಕೂಡ ತಿಳಿಯುತ್ತೆ ಎಷ್ಟು ಜಮೆ ಆಗಿದೆ, ಎಷ್ಟು ಕಂತು ಬಾಕಿ ಇದೆ. ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಈಗ ಆಗಸ್ಟ್ ತಿಂಗಳ ಹಣವೂ ಕೂಡ ನಿಮಗೆ ದೀಪಾವಳಿ ಹಬ್ಬ ಅಂದ್ರೆ 22, 23ನೇ ತಾರೀಕಿನ ಒಳಗಡೆ ಜಮೆ ಆಗುವ ನಿರೀಕ್ಷೆ ಇದೆ ವೀಕ್ಷಕರೇ. ಯಾಕಂದ್ರೆ 14ನೇ ತಾರೀಕಿಗೆ ಹಣ ರಿಲೀಸ್ ಆಗಿದೆ ಅಂತ ಹೇಳಲಾಗಿದೆ. ಮತ್ತೆ ಅಕ್ಕ ಪಡೆ ಯೋಜನೆ ಕೂಡ ವಿಸ್ತರಣೆ ಮಾಡಲಾಗಿದ್ದು, ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಇಲ್ಲಿ 5 ಲಕ್ಷ ರೂಪಾಯಿ ಹಿಡಿದು 50 ಲಕ್ಷ ರೂಪಾಯಿ ಸಾಲ ಸೌಲಭ್ಯವೂ ಕೂಡ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. 2 ಲಕ್ಷ ಅನರ್ಹ ಬಿಪಿಎಲ್ ಕಾರ್ಡುಗಳು ರದ್ದು, ಅನರ್ಹರಿಗೆ ಸರ್ಕಾರದಿಂದ ದಂಡ ಅಸ್ತ್ರವನ್ನು ಕೂಡ ಹಾಕಲಾಗುತ್ತಿದೆ. ಹೌದು, ಅರ್ಹತಾ ನಿಯಮಗಳನ್ನ ಗಾಳಿಗೆ ತೂರಿ ಪಡೆದುಕೊಳ್ಳಲಾದ 2 ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡುಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರದ್ದು ಮಾಡಿದೆ ಎಂಬುವ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂತದ್ದು. ಈ ಎಲ್ಲಾ ಕಾರ್ಡುಗಳನ್ನ ಎಪಿಎಲ್ ಕಾರ್ಡ್ ಆಗಿ ಪರಿವರ್ತನೆ ಮಾಡಲಾಗಿದ್ದು, ಇದರಿಂದ ಸುಮಾರು 4 ಲಕ್ಷ ಫಲಾನುಭವಿಗಳು ಅನರ್ಹರು ಅಂತ ಪತ್ತೆ ಮಾಡಲಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಅನರ್ಹರಿಗೆ ದಂಡ ಕೂಡ ಹಾಕಲಾಗುತ್ತೆ ಅಂತ ಹೇಳಲಾಗಿದೆ. ಅಂದ್ರೆ ಸರ್ಕಾರಿ ನೌಕರರು, ಸುಳ್ಳು ದಾಖಲೆ ಕೊಟ್ಟು ಪಡೆದುಕೊಂಡಿರುವ ಬಿಪಿಎಲ್ ಪಡಿತರ ಚೀಟಿದಾರರು, ಆದಾಯ ತೆರಿಗೆ ಪಾವತಿ ಮಾಡುವವರು, 7.5 ಎಕರೆಗಿಂತ ಹೆಚ್ಚು ಕೃಷಿ ಭೂಮಿ ಹೊಂದಿರುವವರು ಹಾಗೂ ವಾರ್ಷಿಕ 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಕುಟುಂಬಗಳ ಬಿಪಿಎಲ್ ಕಾರ್ಡುಗಳನ್ನ ರದ್ದು ಮಾಡಿ ಎಪಿಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿರೋ ಮಾಹಿತಿ ಏನಪ್ಪಾ ಅಂದ್ರೆ, ಹಲವು ಅನರ್ಹರು ಸ್ವಯಂ ಪ್ರೇರಿತವಾಗಿ ತಮ್ಮ ಹೆಸರನ್ನ ಕಾರ್ಡ್ನಿಂದ ತೆಗೆದು ಹಾಕಲು ಬರ್ತಾ ಇದ್ದಾರೆ. ಆದ್ರೆ ಇಷ್ಟು ದಿನಗಳ ಕಾಲ ಸರ್ಕಾರದ ಸೌಲಭ್ಯವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾಗಿ ಅವರು ಪಡೆದ ಪಡಿತರಕ್ಕೆ ಸಮನಾದ ಮೊತ್ತವನ್ನ ದಂಡವಾಗಿ ವಸೂಲಿ ಮಾಡಲು ಆಹಾರ ಇಲಾಖೆ ಕಠಿಣ ನಿರ್ಧಾರ ಕೈಗೊಂಡಿದೆ. ಅಂದ್ರೆ ವೀಕ್ಷಕರೇ, ಇಷ್ಟು ದಿನ ಅವರು ಪಡೆದುಕೊಂಡಿರುವ ಪಡಿತರ ರೇಷನ್ ಅನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಎಷ್ಟು ಬೆಲೆ ಆಗುತ್ತೆ ಅಷ್ಟು ಹಣವನ್ನ ವಾಪಸ್ ಕೊಡಬೇಕು ಅಂತ ಇಲ್ಲಿ ಆಹಾರ ಇಲಾಖೆ ದಂಡದ ಮೂಲಕ ಹಣವನ್ನ ವಸೂಲಿ ಮಾಡಲು ಕೂಡ ಮುಂದಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ 75 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಭರ್ಜರಿ ಗುಡ್ ನ್ಯೂಸ್. ಅನ್ನ ಸುವಿಧಾ ಯೋಜನೆ ವಿಸ್ತೀರ್ಣೆ ಮಾಡಲಾಗಿದ್ದು, ಕರ್ನಾಟಕದಲ್ಲಿ 75 ವರ್ಷ ಮೇಲ್ಪಟ್ಟ ಅಂತ್ಯೋದಯ ಅನ್ನ ಯೋಜನೆ ಬಿಪಿಎಲ್ ಪಡಿತರ ಚೀಟಿದಾರರಿಗೆ ಅನ್ನ ಸುವಿಧಾ ಯೋಜನೆ ವಿಸ್ತೀರ್ಣೆ ಮಾಡಲಾಗಿದ್ದು, ಹಿರಿಯ ವಯೋವೃದ್ಧರ ಮನೆ ಬಾಗಿಲಿಗೆ ಅನ್ನ ಸುವಿಧಾ ಯೋಜನೆಯಡಿಯಲ್ಲಿ ನಿಮ್ಮ ಪಡಿತರ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. ಇಂದೇ ನ್ಯಾಯಬೆಲೆ ಅಂಗಡಿಯಲ್ಲಿ ನೋಂದಾಯಿಸಿಕೊಳ್ಳಿ, ಯೋಜನೆಯ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಸರ್ DK Shivakumar ಅವರು ಹಾಗೂ ಮುಖ್ಯಮಂತ್ರಿ ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು, ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ವಿಶ್ವ ಆಹಾರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಈ ಬಗ್ಗೆ ಮಾಹಿತಿ ಕೂಡ ಕೊಟ್ಟಿದ್ದಾರೆ. 80 ವರ್ಷ ಇದ್ದದನ್ನ 75 ವರ್ಷಕ್ಕೆ ಇಳಿಕೆ ಮಾಡಿದ್ದು ಹಿರಿಯ ನಾಗರಿಕರಿಗೆ ಇದು ಒಂದು ಸಿಹಿ ಸುದ್ದಿ. ವಜ್ಜವಾದ ಅಂದ್ರೆ ತೂಕ ಇರುವ ರೇಷನ್ ಮನೆಗೆ ತಗೊಂಡು ಹೋಗೋದು ಕಷ್ಟಕರವಾಗುತ್ತೆ ವಯಸ್ಸಾದವರಿಗೆ. ಹೀಗಾಗಿ ಸರ್ಕಾರ ಮನೆ ಬಾಗಿಲಿಗೆ ಪಡಿತರ ವಿತರಣೆ ಮಾಡುವ ಒಂದು ಅನ್ನ ಸುವಿಧಾ ಯೋಜನೆ 75 ವರ್ಷಕ್ಕೆ ಇಳಿಕೆಯನ್ನ ಮಾಡಿದ್ದಾರೆ. ಬನ್ನಿ ವೀಕ್ಷಕರಿಗೆ, ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಈಗಾಗಲೇ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಂಪೂರ್ಣವಾಗೋದಕ್ಕೆ ಬಂದಿದೆ ವೀಕ್ಷಕರೇ. ಈಗಾಗಲೇ ಮನೆಗಳ ಗೋಡೆಗಳ ಮೇಲೆ UHID sticker ಅಂಟಿಸಿದ್ದು ಆಯ್ತು. ನಿಮ್ಮ ಮನೆಗೆ ಶಿಕ್ಷಕರು ಬಂದು ಈಗಾಗಲೇ ನಿಮ್ಮ ಒಂದು ಮನೆಯಲ್ಲಿ ಸಮೀಕ್ಷೆ ಕೂಡ ಮಾಡಿದ್ದಾಯ್ತು. ಈಗ ಕರ್ನಾಟಕದ್ದು ಆಯ್ತು. ಈಗ ಕೇಂದ್ರ ಸರ್ಕಾರದ ಒಂದು ಜನಗಣತಿ ಅಂತಾನೆ ಕರಿಬಹುದು ಇದಕ್ಕೆ. ಕೇಂದ್ರ ಸರ್ಕಾರದ ಜನಗಣತಿಗೆ ಕ್ಷಣಗಣನೆ ಶುರುವಾಗಿದೆ. ನವೆಂಬರ್ 1ರಿಂದ ನವೆಂಬರ್ 7ರವರೆಗೂ ಸ್ವಯಂ ಗಣತಿ ಹಾಗೂ ನವೆಂಬರ್ 10ರಿಂದ ನವೆಂಬರ್ 30ರವರೆಗೂ ಜನಗಣತಿಗೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹೌದು ಗೆಳೆಯರೆ, ವಿಶ್ವದಲ್ಲೇ ಅತಿ ದೊಡ್ಡ ಜನಸಂಖ್ಯಾ ಎಣಿಕೆ ಭಾರತದ ಜನಗಣತಿ ಪೂರ್ವ ಪ್ರಕ್ರಿಯೆ ಆರಂಭವಾಗಲಿದೆ ವೀಕ್ಷಕರೇ. ಅಂದ್ರೆ ನವೆಂಬರ್ನಲ್ಲಿ ಜನಗಣತಿ 2027ರ ಪೂರ್ವ ಪರೀಕ್ಷೆಯನ್ನ ಪ್ರಾರಂಭ ಮಾಡಲಾಗುತ್ತೆ. ಮೊದಲ ಬಾರಿಗೆ ಸ್ವಯಂ ಗಣತಿಯನ್ನ ಆಯ್ಕೆಯನ್ನ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಈ ಬಾರಿ ಗಣತಿ ಡಿಜಿಟಲ್ ಮತ್ತು ಜಾತಿ ಅಂತರ್ಗತ ಜನಗಣತಿಯನ್ನ ನಡೆಸಲಾಗುತ್ತೆ ಅಂತ ಇಲ್ಲಿ ಹೇಳಿಕೆಯನ್ನ ಕೊಡಲಾಗಿದೆ ವೀಕ್ಷಕರೇ. ಎರಡು ಹಂತದಲ್ಲಿ ಗಣತಿಯನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿರೋದ್ರಿಂದ ಮತ್ತೆ ಮನೆ ಬಾಗಿಲಿಗೆ ಬರ್ತಾರಾ ಸಮೀಕ್ಷೆ ಮಾಡೋದಕ್ಕೆ ಸಮೀಕ್ಷೆದಾರರು? ಹೌದು, 2027ರಲ್ಲಿ ನಡೆಯುವ ಈ ಒಂದು ಜನಗಣತಿಗೆ ಈಗಲಿಂದಲೇ ಸಿದ್ಧತೆ ಮಾಡಿಕೊಳ್ತಾ ಇದೆ ಕೇಂದ್ರ ಸರ್ಕಾರ ಅಂತಾನೆ ಹೇಳ್ಬೋದು. ಇದಕ್ಕಾಗಿ ಪೂರ್ವಭಾವಿಯಾಗಿ ನವೆಂಬರ್ 10ರಿಂದ ನವೆಂಬರ್ 30ರವರೆಗೆ ಗಣತಿ ಪೂರ್ವ ಸಿದ್ಧತೆಗಳನ್ನ ಭಾಗವಾಗಿ ಎಲ್ಲ ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸ್ಥಳಗಳಲ್ಲಿ ಮನೆಗಳನ್ನ ಪಟ್ಟಿ ಮಾಡಿ ಗಣತಿಯನ್ನ ಮಾಡಲಾಗುತ್ತೆ. ನವೆಂಬರ್ 1ರಿಂದ ನವೆಂಬರ್ 7ರವರೆಗೂ ಸ್ವಯಂ ಗಣತಿಗೂ ಅನುವು ಮಾಡಿಕೊಡಲಾಗುವುದು ಅಂತ ಹೇಳಲಾಗಿದೆ ವೀಕ್ಷಕರೇ. ಮೊದಲ ಹಂತದಲ್ಲಿ ಒಟ್ಟು ಎರಡು ಹಂತ ಇರೋದ್ರಿಂದ ಇಲ್ಲಿ ಮೊದಲ ಹಂತದಲ್ಲಿ ಪ್ರತಿ ಮನೆಯ ಆಸ್ತಿ, ಪ್ರತಿ ಮನೆಯ ಪರಿಸ್ಥಿತಿ, ಸೌಕರ್ಯಗಳನ್ನ ಪರಿಗಣಿಸಲಾಗುತ್ತೆ. ಎರಡನೇ ಹಂತದಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕ ಪರಿಸ್ಥಿತಿ, ಜನಸಂಖ್ಯೆ, ಸಂಸ್ಕೃತಿ ಸೇರಿದಂತೆ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಮಾಹಿತಿಯನ್ನ ಸಂಗ್ರಹ ಮಾಡಲಾಗುತ್ತೆ ವೀಕ್ಷಕರೇ. ಇಲ್ಲಿ ಪರೀಕ್ಷಾ ಹಂತದ ಜನಗಣತಿಯಲ್ಲಿ ಪ್ರಶ್ನೆಗಳು ಇರುತ್ತೆ, ದತ್ತಾಂಶ ಸಂಗ್ರಹಣೆ ಇರುತ್ತೆ, ಸರಕು ಸಂಗ್ರಹಣೆ ಇರುತ್ತೆ, ತರಬೇತಿ ಸಂಗ್ರಹಣೆ ಇರುತ್ತೆ, ಮೊಬೈಲ್ ಅಪ್ಲಿಕೇಶನ್ ಮತ್ತು ಸಾಫ್ಟ್ವೇರ್ ಪರಿಶೀಲನೆ ನಡೆಸಿ ಯಾವುದಾದ್ರೂ ಸಮಸ್ಯೆ ಕಂಡು ಬಂದಲ್ಲಿ ಅವುಗಳನ್ನ ಪರಿಹರಿಸಲಾಗುವುದು ಅಂತ ಹೇಳಲಾಗಿದೆ. ಇನ್ನು ಬಂಗಾರ 1,31,000 ರೂಪಾಯಿ ಗಡಿ ದಾಟಿದ್ರೆ ಬೆಳ್ಳಿ ದರವು ಕೂಡ 2 ಲಕ್ಷ ಗಡಿಯತ್ತ ಬಂದಿದೆ ವೀಕ್ಷಕರೇ. ಮತ್ತೆ 3,300 ರೂಪಾಯಿ ಬಂಗಾರದ ಬೆಲೆಯಲ್ಲಿ ಏರಿಕೆಯಾಗಿ ಈಗ 1,32,770 ರೂಪಾಯಿ ಆಗಿದ್ದು, ಇದಕ್ಕೆ ನೀವು GST add on ಮಾಡಿದರೆ 1,35,000 ರೂಪಾಯಿ ಗಡಿ ದಾಟಲಿದೆ ಬಂಗಾರದ ಬೆಲೆ. 10 ಗ್ರಾಂ 24 ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ ಈಗ 1,35,000 ರೂಪಾಯಿ ಗಡಿಯತ್ತ ಬಂದಿರುವಂತದ್ದು ವೀಕ್ಷಕರೇ. ಇನ್ನೊಂದು ಕಡೆಗೆ ಬೆಳ್ಳಿ ದರವು ಕೂಡ 2 ಲಕ್ಷ ಗಡಿಯತ್ತ ಬಂದಿದ್ದು, ಅದೇ ತರ ಈಗ ಮತ್ತೆ 1,93,000 900 ರೂಪಾಯಿ ಆಗಿರುವಂತದ್ದು ಬೆಳ್ಳಿ ದರವು. ಆದ್ರೆ ತಜ್ಞರು ಕೂಡ ಬಂಗಾರ ಮತ್ತು ಬೆಳ್ಳಿ ದರದಲ್ಲಿ ಇಳಿಕೆ ಆಗಲಿದೆ, ಮುಂದಿನ ಬರುವ ದಿನಗಳಲ್ಲಿ ಬಂಗಾರ ಬೆಳ್ಳಿ ಭಾರಿ ಇಳಿಕೆ ಆಗಲಿದೆ ಅಂತ ಒಂದು ಭವಿಷ್ಯವನ್ನ ನುಡಿದಿದ್ದಾರೆ ವೀಕ್ಷಕರೇ. ಹೌದು, ಎದಕ್ಕಪ್ಪ ಅಂದ್ರೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ನಲ್ಲಿ ಈ ಒಂದು ಬಂಗಾರ ಮತ್ತು ಬೆಳ್ಳಿಗೆ ಓವರ್ ವ್ಯಾಲ್ಯೂಯೇಷನ್ ಮಾಡಲಾಗಿದೆ, ಓವರ್ ವ್ಯಾಲ್ಯೂಡ್ ಆಗಿದೆ ಅಂತಾನೂ ಕೂಡ ಹೇಳಲಾಗಿದ್ದು, ಇದು ಇನ್ನು ಕೆಲವೇ ದಿನಗಳಲ್ಲಿ ಬೀಳಲಿದೆ ಎಂಬುವ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಎಷ್ಟು ಬೀಳುತ್ತೆ ಅಂತ ಖಚಿತವಾಗಿ ಯಾರು ಕೂಡ ಹೇಳೋದಕ್ಕೆ ಬರೋದಿಲ್ಲ. ಆದ್ರೆ ಇಲ್ಲಿ ತಜ್ಞರ ಪ್ರಕಾರ ಬಂಗಾರದ ದರದಲ್ಲಿ 30ರಿಂದ 40% ಅಷ್ಟು ಕರೆಕ್ಷನ್ ಆಗಲಿದೆ. ಇನ್ನು ಬೆಳ್ಳಿ ದರ 50% ಕರೆಕ್ಷನ್ ಆಗಲಿದೆ ಅಂತ ಹೇಳಲಾಗಿದೆ. ಒಂದು ವೇಳೆ ತಜ್ಞರು ಹೇಳಿದ್ದು ಮಾತು ಸತ್ಯವಾದರೆ ಬಂಗಾರದ ಬೆಲೆಯಲ್ಲಿ 40ರಿಂದ 45 ಸಾವಿರ ರೂಪಾಯಿ ಇಳಿಕೆ ಆಗುತ್ತೆ. ಹಾಗೆ ಬೆಳ್ಳಿ ದರವು ಕೂಡ 50ರಿಂದ 60 ಸಾವಿರ ರೂಪಾಯಿ ಇಳಿಕೆ ಆಗುತ್ತೆ. ಆದ್ರೆ ಇದು ಯಾರು ಕೂಡ ಊಹೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ ಮೇಲೆ ಡಿಪೆಂಡೆನ್ಸಿ ಆಗಿರುತ್ತೆ. ಮತ್ತೆ ಕೊನೆಯದಾಗಿ ಕರ್ನಾಟಕ ಕಾಂಗ್ರೆಸ್ ಆರನೇ ಗ್ಯಾರಂಟಿ ಜಾರಿ ಮಾಡಿದೆಯಾ? ಹೌದು, ಎದಕ್ಕಂದ್ರೆ ಕರ್ನಾಟಕ ಕಾಂಗ್ರೆಸ್ ಎಕ್ಸ್ ಟ್ವಿಟರ್ ಖಾತೆಯಲ್ಲಿ ಆಸ್ತಿ ದಾಖಲೆ ಡಿಜಿಟಲೀಕರಣ ಕಾಂಗ್ರೆಸ್ ಸರ್ಕಾರದ ಆರನೇ ಗ್ಯಾರಂಟಿ ಅಂತ ಇಲ್ಲಿ ಬರೆಯಲಾಗಿದೆ. ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಿ ಕೊಟ್ಟ ಮಾತಿನಂತೆ ನಡೆದ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ಈಗ ಪ್ರತಿಯೊಬ್ಬರ ಆಸ್ತಿ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಿ ಆಸ್ತಿಯ ಹಕ್ಕನ್ನ ಖಾತ್ರಿಪಡಿಸುವ, ಬೆರಳ ತುದಿಯಲ್ಲಿ ಆಸ್ತಿ ದಾಖಲೆಗಳು ಸಿಗುವಂತೆ ಮಾಡುವ ಆರನೇ ಗ್ಯಾರಂಟಿ ನೀಡ್ತಾ ಇದೆ ಅಂತ ಇದರ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಈಗಾಗಲೇ ಬಿ ಖಾತಾ ಆಸ್ತಿಗಳಿಗೆ ಎ ಖಾತಾ ಮಾನ್ಯತೆ ನೀಡುವುದು, 30-40 ಸೈಟ್ಗಳಿಗೆ ಓಸಿ ವಿನಾಯಿತಿ ನೀಡುವುದು ಸೇರಿದಂತೆ ಸರ್ಕಾರದಿಂದ ಈಗ ಈ ಖಾತಾ ಬಗ್ಗೆಯೂ ಕೂಡ ಅಪ್ಡೇಟ್ ಬಂದಿದ್ದು, ಅದೇ ತರ ನಿಮ್ಮ ಒಂದು ಆಸ್ತಿ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸೋದ್ರ ಮೂಲಕ, ಅಂದ್ರೆ ನಿಮ್ಮ ಒಂದು ಎಲ್ಲ ಆಸ್ತಿಗಳನ್ನ ನಿಮ್ಮ ಒಂದು ಕೈಯಲ್ಲಿ ನೀವು ದಾಖಲೆಗಳನ್ನ ಇಟ್ಕೋಬಹುದು, ಇದನ್ನ ನೀವು ಡಿಜಿಟಲೀಕರಣ ಮಾಡಿಕೊಳ್ಳಬಹುದು ಅಂತ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಮತ್ತೊಂದು ಆರನೇ ಗ್ಯಾರಂಟಿ ಜಾರಿ ಮಾಡಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ನಿಮ್ಮ ಆಸ್ತಿ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಿ ಆಸ್ತಿಯ ಹಕ್ಕನ್ನ ಖಾತ್ರಿಪಡಿಸುವ, ಬೆರಳ ತುದಿಯಲ್ಲಿ ಆಸ್ತಿ ದಾಖಲೆಗಳು ಸಿಗುವಂತೆ ಮಾಡುವ ಆರನೇ ಗ್ಯಾರಂಟಿ ನೀಡುತ್ತಿದೆ ಅಂತ ಇಲ್ಲಿ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.